ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿವಸಗಳಲ್ಲಿ ಯಾವುದನ್ನು ಮಾಡಿದರೆ ವಿಶೇಷವಾಗಿ ನಮಗೆ ಫಲ ದೊರೆಯುತ್ತೋ ಅಂಥ ಪ್ರತಿಯೊಂದು ಕರ್ತವ್ಯಗಳು, ಅನೇಕ ತರಹದ ಪೂಜೆಗಳು, ಅದೆಲ್ಲವನ್ನು ನಾವು ಈ ಸಂಚಿಕೆಯಲ್ಲಿ ನೋಡ್ತಾ ಇದ್ದೀವಿ. ಉದಾಹರಣೆಗೆ ಮುಖ್ಯವಾದ ದುರ್ಗಾ ಪೂಜೆ ಆಗ್ಬೋದು, ಆಯುಧ ಪೂಜೆ ಆಗ್ಬೋದು, ಕುಮಾರಿಕಾ ಪೂಜೆ, ಹಾಗೆ ಗೊಂಬೆಗಳ ಪೂಜೆ, ಶಮಿ ವೃಕ್ಷದ ಪೂಜೆ, ಹೀಗೆ ಹತ್ತು ಹಲವು ವಿಷಯಗಳು ಇದೆ. ಎಲ್ಲದರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಸಂಚಿಕೆಯಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ನವರಾತ್ರಿ ಅನ್ನೋ ಹೆಸರಿನಲ್ಲಿ ಏನು ಅಡಕಾಗಿದೆ ಅದನ್ನು ಗಮನಿಸೋಣ. ನವ ಅಂದರೆ ಒಂಬತ್ತು ಅಂತ ಅರ್ಥ ಇದೆ. ಅಂದರೆ ದುರ್ಗೆಯ ಒಂಬತ್ತು ರೂಪಗಳಿಗೆ ವಿಶೇಷವಾಗಿ ಅದು ಸಂಜೆ ಹೊತ್ತಿನಲ್ಲಿ, ಅಂದರೆ ರಾತ್ರಿ ಕಾಲದಲ್ಲಿ ಮಾಡುವಂಥ ಆರಾಧನೆ. ರಾತ್ರಿ ಅನ್ನೋದು ಸಾರ್ಥಕ ಆಗತ್ತೆ. ಯಾಕೆ? ರತಿಯನ್ನು ಕೊಡೋದು ರಾತ್ರಿ, ಸುಖವನ್ನು ಕೊಡೋದು ರಾತ್ರಿ ಅಂತ. ದುರ್ಗಾರಾಧನೆ ಮಾಡಿದಷ್ಟು ನಮ್ಮ ಅಜ್ಞಾನ ಹೋಗಿ ಸುಜ್ಞಾನ ಒದಗಿ ಒಳ್ಳೆಯ ರೀತಿಯಲ್ಲಿ ನಾವು ಫಲವನ್ನು ಪಡಿಬೋದು. ಅದರಲ್ಲೂ ದುರ್ಗಾ ಪೂಜೆ ಅಂತ ಬಂದಾಗ ನಾವು ದುರ್ಗಾ ಸುಳಾದಿಯನ್ನು ಹೇಳ್ಕೊಳ್ಳೋದಾಗ್ಲಿ, ದುರ್ಗಾ ಸಪ್ತಶತಿ ಅಂತ ಕೆಲವರು ಪಾರಾಯಣ ಮಾಡ್ತಾರೆ, ದುರ್ಗಾ ಹೋಮವನ್ನು ಮಾಡಿಸ್ತಾರೆ. ಹೀಗೆ ಹತ್ತು ಹಲವು ರೀತಿಯಲ್ಲಿ ದುರ್ಗೆಯ ಆರಾಧನೆ ಬಹಳ ಮುಖ್ಯ. ಅದರಲ್ಲೂ ವಿಜಯದಶಮಿ ಬಂದಾಗ ಮಧ್ವಾಚಾರ್ಯರ ವಿಶೇಷವಾದ ದಿವಸ. ಆದ್ದರಿಂದ ಅವರನ್ನು ಸ್ಮರಣೆ ಮಾಡ್ತಾ ದುರ್ಗಾ ಹಾಗೂ ಲಕ್ಷ್ಮೀ ನರಸಿಂಹ ಇವರನ್ನ ವಿಶೇಷವಾಗಿ ಅಂದಿನ ದಿವಸ ಸ್ಮರಣೆ ಮಾಡಬೇಕು. ಯಾಕೆಂದ್ರೆ ಅವತಾರ ಆದ ದಿವಸ ಅವರದು. ಇನ್ನು ಮಹಾನವಮಿ ಅಂತ ಬಹಳ ಪ್ರಸಿದ್ಧ. ಈ ನವಮಿ ದಿವಸ ಕೆಲವರು ಆಯುಧ ಪೂಜೆಯನ್ನು ಮಾಡೋದಿದೆ, ವಾಹನ ಪೂಜೆಯನ್ನು ಮಾಡೋದಿದೆ, ಅದನ್ನ ದಶಮಿ ದಿವಸನೂ ಕೂಡ ಆಚರಣೆ ಮಾಡೋದಿದೆ. ಅಂತೂ ಎರಡು ದಿವಸಗಳಲ್ಲಿ ಯಾವತ್ತಾರು ಮಾಡಬಹುದು. ಇನ್ನು ಶರನ್ನವರಾತ್ರೋತ್ಸವ ಅಂತಲೂ ಕರೀತಾರೆ. ಯಾಕೆ ಕರೀತಾರೆ? ಶರದ್ ಋತುವಿನಲ್ಲಿ ಈ ನವರಾತ್ರಿಯ ಆರಂಭ ಉತ್ಸವ ಆದ್ರಿಂದ ಶರನ್ನವರಾತ್ರಿ ಅಂತ ಕರೆಯೋದು. ಇನ್ನು ತ್ರಿರಾತ್ರ ಉತ್ಸವ ಮೂರು ದಿವಸ ಆಚರಣೆ ಮಾಡೋದು. ಇನ್ನು ಪಂಚರಾತ್ರ ಉತ್ಸವ ಐದು ದಿವಸ, ಸಪ್ತ ರಾತ್ರೋತ್ಸವ ಏಳು ದಿವಸ ಮಾಡೋದು, ಕೊನೆಗೆ ನವರಾತ್ರಿ ಉತ್ಸವ. ಶ್ರೇಷ್ಠ ಪಕ್ಷ ಯಾವುದು? ಒಂಬತ್ತು ದಿವಸನೂ ಆಲಸ್ಯ ಇಲ್ಲದೇನೆ ದುರ್ಗಾ ಪೂಜೆಯನ್ನು ಮಾಡಬೇಕು. ಅದನ್ನು ಬಹಳ ವಿಶೇಷ ಫಲ ಅಂತ. ಇನ್ನು ಮತ್ತೊಂದು ವಿಷಯ ಇದೆ, ಅಖಂಡ ದೀಪ ಸ್ಥಾಪನಾ, ನವರಾತ್ರಿ ದೀಪ ಅಂತ ಕರೀತಾರೆ. ಇದೇನಂದ್ರೆ ಮೊದಲನೇ ದಿವಸ ಪ್ರತಿಪತ್ತೇನ್ ತಿಥಿ ಇದೆ, ಅವತ್ತಿನಿಂದ ಒಂದು ದೀಪವನ್ನು ಹಚ್ಚೋದು, ಆ ದೀಪಕ್ಕೆ ಹೂವನ್ನ ಅಲಂಕಾರ ಮಾಡೋದು. ಆ ದೀಪ ಅಖಂಡವಾಗಿ ಒಂಬತ್ತು ದಿವಸ ಉರಿಬೇಕು.
ಅದು ಯಾವತ್ತಾದರೂ ಬತ್ತಿ ಹೋದರೆ ಆವಾಗ ತುಂಬ ಅನಿಷ್ಟ. ಅದನ್ನು ಬಹಳ ಎಚ್ಚರ ಇರಬೇಕು. ಯಾಕಂದರೆ ದುರ್ಗೆಯ ಪ್ರೀತಿಗೋಸ್ಕರ ಶುರು ಮಾಡಿರ್ತೀವಿ ಒಂದು ವ್ರತ, ಅದೇನಂದ್ರೆ ಕಾಯ್ತಾ ಇರಬೇಕು, ಆ ದೀಪ ಎಂದಿಗೂ ಕೂಡ ಆರಿ ಹೋಗಬಾರ್ದು. ಅದು ಎಷ್ಟು ಅಂದರೆ, ಏನಾದರೂ ಸ್ವಲ್ಪ ಆ ದೀಪದಲ್ಲಿ ಇವಾಗ ಎಣ್ಣೆ ಕಡಿಮೆ ಆಯಿತು, ಹಾಗೇನು ಮಾಡ್ಬೇಕು, ಇನ್ನೊಂದು ದೀಪವನ್ನು ಅಲ್ಲೇ ಹಚ್ಚಿ ಉರಿತಾ ಆ ದೀಪವನ್ನು ಸ್ವಲ್ಪ ಸರಿ ಮಾಡ್ಕೊಳ್ಬೇಕು. ಅಂತೂ ದೀಪ ಪ್ರತಿ ಕ್ಷಣ ಕ್ಷಣ ಉರಿಯೋ ಹಾಗೆ ಮಾಡೋದು ದೊಡ್ಡ ವ್ರತ ಒಂದಿದೆ. ಇದನ್ನು ಮಾಡಿದರೆ ಸಕಲ ಸಂಪತ್ತುಗಳು ಸಿಗತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಇದು ಅಖಂಡ ದೀಪ ಸ್ಥಾಪನ ಅಂತ ಬಹಳ ಪ್ರಸಿದ್ಧ. ಇನ್ನು ಕುಮಾರಿಕಾ ಪೂಜೆಗೆ ಬರೋಣ. ಕುಮಾರಿಕಾ ಪೂಜೆ ಅಂದ್ರೇನು? ಎರಡು ವರ್ಷ ಆಗಿರುವಂತಹ ಚಿಕ್ಕ ಬಾಲಕಿಯಿಂದ ಹಿಡಿದು ಒಂಬತ್ತು ವಯಸ್ಸಿನವರೆಗೆ ಏನು ಕನ್ಯೆಯರಿರ್ತಾರೆ ಅವ್ರನ್ನ ಕುಮಾರಿಕೆಯರು ಅಂತ ಕರೆಯೋದು. ಇವರನ್ನ ಕರೆದು ಆರಾಧನೆ ಮಾಡೋದು. ಅಂದರೆ ಎರಡು, ಮೂರು, ನಾಲ್ಕು, ಐದು ಹೀಗೆ ಬೇರೆ ಬೇರೆ ವಯಸ್ಸಿನ ಚಿಕ್ಕ ಬಾಲಕಿಯರನ್ನು ಕರೆದು ಮನೆಗೆ ಆರಾಧನೆ ಮಾಡೋದು. ಅಂದರೆ ಅವರಲ್ಲಿ ಆ ದುರ್ಗೆ ಸನ್ನಿಧಾನ ವಿಶೇಷವಾಗಿರುತ್ತೆ. ಕೃಷ್ಣಾವತಾರದಲ್ಲಿ ಬಂದ ದುರ್ಗೆ ಅವಳ ಆರಾಧನೆಯನ್ನು ವಿಶೇಷವಾಗಿ, ಹಾಗಾಗಿ ಚಿಕ್ಕ ಮಕ್ಕಳನ್ನು ಕರೆದು ಮಾಡುವಂಥ ಆರಾಧನೆ ಬಹಳ ವಿಶೇಷ. ಅದರಲ್ಲಿ ಒಂದೊಂದು ದಿವಸನೂ ಕೂಡ ಒಂದೊಂದು ದುರ್ಗಾ ರೂಪ ಇದೆ. ಆ ಚಿಕ್ಕ ಎರಡು ವರ್ಷದ ಒಂದು ಹೆಣ್ಣು ಮಗುವಿನಲ್ಲಿ ಆ ದುರ್ಗೆಯನ್ನು ನೋಡೋದು. ಅಲ್ಲೇನು ಹೆಸರು? ಮೊದಲಿಗೆ ಕುಮಾರಿ, ಆಮೇಲೆ ತ್ರಿಮೂರ್ತಿನಿ, ಆಮೇಲೆ ಕಲ್ಯಾಣಿ, ರೋಹಿಣಿ, ಕಾಲಿ, ಚಂಡಿಕೆ, ಶಾಂಭವಿ, ದುರ್ಗಾ, ಭದ್ರ, ಹೀಗೆ ಒಂಬತ್ತು ದಿವಸಗಳಲ್ಲಿ ಈ ಒಂಬತ್ತು ಒಂದೊಂದು ರೂಪದ ಆರಾಧನೆ. ಇನ್ನು ವಿಶೇಷ ಏನಂದರೆ, ಇಷ್ಟು ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂತಾದರೆ ಆ ಒಂಬತ್ತು ದಿವಸಗಳಲ್ಲಿ ಒಬ್ಬ ಕನ್ಯೆಯನ್ನಾದರೂ ಕರೆದು ವಿಶೇಷವಾಗಿ ಅವಳಿಗೆ ಈ ಗಂಧ, ಪುಷ್ಪ ಮತ್ತು ಹಣ್ಣು ಇತ್ಯಾದಿಗಳನ್ನು ಕೊಟ್ಟು ತೃಪ್ತಿಪಡಿಸಬೇಕು. ಆಗ ದುರ್ಗಾದೇವಿ ಸಂಪೂರ್ಣವಾಗಿ ಅನುಗ್ರಹಿಸ್ತಾಳೆ. ಈ ರೀತಿ ಕುಮಾರಿಕಾ ಪೂಜೆಯ ಒಂದು ಸಂಕ್ಷಿಪ್ತ ಒಂದು ಕ್ರಮ. ಅದರಲ್ಲೂ ಒಂದೊಂದು ವಯಸ್ಸಿನ ಕುಮಾರಿಗೆ ಕೊಟ್ಟಾಗ ಏನೇನು ಫಲ ಸಿಗತ್ತೆ ಅನ್ಲಿಕ್ಕೂ ವಿಶೇಷವಾದ ಒಂದು ವಿಧಿ ಇದೆ. ಅದನ್ನೀಗ ಕೇಳೋಣ. ಎರಡು ವಯಸ್ಸಿನ ಕನ್ಯೆಗೆ ಕುಮಾರಿಕೆ ಅಂತ ಹೆಸರು. ಇವಳನ್ನ ಪೂಜೆ ಮಾಡಿದರೆ ದಾರಿದ್ರ್ಯ ಪರಿಹಾರ, ಆಯುಷ್ಯ ಪ್ರಾಪ್ತಿ. ಇನ್ನು ಮೂರು ವರ್ಷದ ಕನ್ಯೆ ತ್ರಿಮೂರ್ತಿನಿ, ಇವಳನ್ನ ಪೂಜೆ ಮಾಡೋದ್ರಿಂದ ರೋಗಗಳೇನಿದೆ ಆ ರೋಗಗಳ ಪರಿಹಾರ ಆಗುತ್ತೆ, ಆಯುಷ್ಯ ಅಭಿವೃದ್ಧಿ ಫಲ. ಇನ್ನು ನಾಲ್ಕು ವರ್ಷದ ಕನ್ಯೆಗೆ ಕಲ್ಯಾಣಿ ಅಂತ ಕರೀತಾರೆ. ಇವಳನ್ನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಧನ, ಧಾನ್ಯ, ಪುತ್ರ, ಪೌತ್ರ ಅಭಿವೃದ್ಧಿ ಇಷ್ಟೆಲ್ಲ ಫಲ ಇದೆ. ಇನ್ನು ಐದು ವರ್ಷದ ಕನ್ಯೆ ರೋಹಿಣಿ, ಇವಳನ್ನ ಪೂಜೆ ಮಾಡಿದರೆ ಯಶಸ್ಸು, ಸುಖ, ಧನ ಇದೆಲ್ಲ ಸಿಗತ್ತೆ. ಆರು ವರ್ಷದ ಕನ್ಯೆಗೆ ಕಾಳಿಕಾ ಅಂತ ಕರೀತಾರೆ. ರಾಜ್ಯ ಲಾಭ, ಒಳ್ಳೆ ವಿದ್ಯೆ ಸಿಗತ್ತೆ, ಶತ್ರುಗಳ ಪರಿಹಾರ ಆಗತ್ತೆ. ಇನ್ನು ಏಳು ವರ್ಷದ ಕನ್ಯೆಗೆ ಚಂಡಿಕಾ ಅಂತ ಹೆಸರು. ಇವಳನ್ನ ಪೂಜೆ ಮಾಡಿದರೆ ಯುದ್ಧದಲ್ಲಿ ಜಯ ಸಿಗತ್ತೆ, ದಾರಿದ್ರ್ಯ ನಾಶ. ಇನ್ನು ಎಂಟು ವರ್ಷದ ಕನ್ಯೆ, ಅವಳಿಗೆ ಶಾಂಭವಿ ಅಂತ ಕರೀತಾರೆ. ಇವಳನ್ನ ಪೂಜೆ ಮಾಡೋದ್ರಿಂದ ಮಹಾಪಾಪಗಳ ನಾಶ.
ಇನ್ನು ಒಂಬತ್ತು ವರ್ಷಗಳ ಕನ್ಯೆಗೆ ದುರ್ಗೆ ಅಂತ ಕರೀತಾರೆ. ಆ ದುರ್ಗೆಯ ಆರಾಧನೆ ಮಾಡೋದ್ರಿಂದ ಒಳ್ಳೆಯ ಜ್ಞಾನ ಪ್ರಾಪ್ತಿ, ಅಷ್ಟೇ ಅಲ್ಲ ಸಕಲ ಅಭೀಷ್ಟಗಳು ಸಿದ್ಧ ಆಗತ್ತೆ ಅಂತ. ಹೀಗೆ ಇನ್ನು ಹತ್ತು ವರ್ಷಗಳ ಅವಧಿಯಲ್ಲಿರುವಂಥ ಕನ್ಯೆಗೆ ಸುಭದ್ರೆ ಅಂತ ಕರೀತಾರೆ. ಇವಳನ್ನ ಪೂಜೆ ಮಾಡೋದ್ರಿಂದ ದಾಸ ದಾಸಿಯರು ಸಿಗ್ತಾರಂತೆ, ಸೇವಕಿಯರು ಸಿಗ್ತಾರೆ ಅಂತ. ಈ ರೀತಿ ಒಂಬತ್ತು ದಿವಸಗಳಲ್ಲಿ ಒಂಬತ್ತು ದುರ್ಗೆಗಳ ಆರಾಧನೆಯನ್ನ ಹೇಳಿದ್ದಾರೆ. ಇದಕ್ಕೆಲ್ಲ ಮುಖ್ಯವಾಗಿ ನಾವು ಸಂಕಲ್ಪವನ್ನು ನೋಡಬೇಕು. ಈ ಸಂಕಲ್ಪ ಕೇವಲ ಕುಮಾರಿಕಾ ಪೂಜೆಗಷ್ಟೇ ಅಲ್ಲ, ಈಗ ನಾನು ಹೇಳ್ತಾ ಇರೋದು, ಹೊರತು ನವರಾತ್ರಿಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಶ್ರೀನಿವಾಸ ಕಲ್ಯಾಣವನ್ನು ಕೇಳ್ತೀವಿ, ಅದನ್ನು ಸೇರಿಸಿಕೊಂಡು ಪ್ರತಿಯೊಂದಕ್ಕೂ ಕೂಡ ಸಂಕಲ್ಪವನ್ನು ಏನು ಮಾಡಬೇಕು ಅದನ್ನು ಮೊದಲನೇ ದಿವಸನೇ ಮಾಡಿರ್ತೀವಿ. ಈ ಒಂಬತ್ತು ದಿವಸದಲ್ಲಿ ಇದನ್ನೆಲ್ಲ ಮಾಡ್ತೀವಿ ಅಂತ ಆ ಸಂಕಲ್ಪವನ್ನು ಈಗ ಗಮನಿಸೋಣ. ಪ್ರತಿಪತ್ತಿಥಿಯಂದು ನಾವು ಸಂಕಲ್ಪವನ್ನು ಮಾಡಬೇಕು. ಆದರೆ ಮಾಡ್ತಾ ಇಂದಿನಿಂದ ಆರಂಭಿಸಿಕೊಂಡು ದಶಮಿ ತಿಥಿಯವರೆಗೆ ಈ ನವರಾತ್ರೋತ್ಸವ ಏನಿದೆ, ಈ ಸಂದರ್ಭದಲ್ಲಿ ಆ ಲಕ್ಷ್ಮೀ ವೆಂಕಟೇಶನ ಪ್ರೇರಣೆ ಅನುಗುಣವಾಗಿ ಅವನ ಪ್ರೀತಿಗಾಗಿ ಶ್ರೀ ಭೂ ದುರ್ಗಾ ಬ್ರಹ್ಮದೇವರು, ಪ್ರಾಣದೇವರು, ಸರಸ್ವತಿ, ಭಾರತಿ, ಶೇಷದೇವರು, ಗರುಡ ದೇವರು, ಹೀಗೆ ಈ ಎಲ್ಲ ದೇವತೆಗಳ ವಿಶೇಷ ಅನುಗ್ರಹದಿಂದ ಅವರ ಪ್ರೀತಿಗೋಸ್ಕರ ಬೆಳಗ್ಗಿನಿಂದ ಆರಂಭಿಸಿ ಈ ಸಪ್ತರಾತ್ರೋತ್ಸವದಲ್ಲಿ ಅಥವಾ ಪಂಚರಾತ್ರೋತ್ಸವದಲ್ಲಿ ಅಥವಾ ತ್ರಿರಾತ್ರೋತ್ಸವದಲ್ಲಿ ಒಬ್ಬೊಬ್ಬರು ಒಂದೊಂದನ್ನು ಆಚರಣೆಗೆ ಇಟ್ಕೊಳ್ತಾರೆ. ಕೆಲವರು ಸಪ್ತಮಿಯಿಂದ ದಶಮಿವರೆಗೆ, ಕೆಲವರು ಪಂಚಮಿಯಿಂದ ದಶಮಿವರೆಗೆ, ಕೆಲವರು ನವಮಿ ದಶಮಿ ಎರಡೇ ದಿವಸ ಅಂತಲೂ ಮಾಡೋರಿದ್ದಾರೆ. ಅಂತೂ ನವರಾತ್ರಿ ಉತ್ಸವದಲ್ಲಿ ಯಾ ಎಷ್ಟು ದಿವಸಗಳನ್ನು ಮಾಡ್ತೀರೋ ಅಷ್ಟನ್ನು ಇಲ್ಲಿ ಸಂಕಲ್ಪದಲ್ಲಿ ಹೇಳ್ಕೊಳ್ಬೇಕು. ಹೇಳ್ಕೊಳ್ತಾ ಈ ಯಾವ ಘೃತದೀಪ ಸಂಯೋಜನೆ ಅಂದರೆ ತುಪ್ಪದ ದೀಪವನ್ನು ಏನು ಅಖಂಡ ದೀಪವನ್ನು ಹಚ್ತೀನಿ, ಇದನ್ನು ಅಷ್ಟೇ ಅಲ್ಲ ಶ್ರೀನಿವಾಸ ಕಲ್ಯಾಣವನ್ನು ಪಾರಾಯಣ ಮಾಡೋದಾಗಲಿ ಅಥವಾ ಕೇಳೋದಾಗಲಿ ಅಂಥ ಕೆಲಸ, ಕುಮಾರಿಕಾ ಪೂಜೆ ಆಗಲಿ, ಆಯುಧ ಪೂಜೆ, ಹಾಗೆ ಭಾಗವತ ಪಾರಾಯಣ ಆಗಬಹುದು, ವೇದ ಪಾರಾಯಣ ಆಗಬಹುದು, ಇದೆಲ್ಲ ಬಹಳ ವಿಶೇಷ. ಇದೆಲ್ಲವನ್ನು ನಾನು ಈ ಸಾಯಂಕಾಲ ಹಾಗೆ ಬೆಳಗಿನ ಕಾಲದಲ್ಲಿ ವಿಶೇಷವಾಗಿ ಆ ಕುಲದೇವತಾ ಪ್ರೀತಿಗೋಸ್ಕರ ನಾನು ಮಾಡ್ತೀನಿ ಅಂತ ಉದ್ಧರಣೆಯಿಂದ ನೀರನ್ನು ತಗೊಂಡು ದಂಪತಿಗಳಿಬ್ಬರು ಕೂಡ ಮನೆಗಳಲ್ಲಿ, ಇಲ್ಲ ಒಬ್ಬರೇ ಇದ್ದರೆ ಅವರು ಒಬ್ಬರೇ ಏನೋ ಕೂಡ ಆಯಿತು, ಅಂಥವರು ಉದ್ಧರಣೆಯಿಂದ ನೀರನ್ನು ತಗೊಂಡು ಅರ್ಘ್ಯಪಾತ್ರೆಗೆ ಬಿಡಬೇಕು. ಅಷ್ಟೇ ಅಲ್ಲ, ಈ ಸಂಕಲ್ಪವನ್ನು ನೀವು ನೋಡ್ಬೋದು, ಇಲ್ಲೇ ಪ್ರಸಾರ ಆಗುತ್ತೆ. ಆ ಸಂಕಲ್ಪವನ್ನು ಮಾಡಿಕೊಂಡು ಅನುಷ್ಠಾನವನ್ನು ಪ್ರಾರಂಭಿಸಿ. ಇನ್ನು ಶ್ರೀನಿವಾಸ ಕಲ್ಯಾಣವನ್ನು ನಾವು ವಿಶೇಷವಾಗಿ ಒಂಬತ್ತು ದಿವಸಗಳ ಕಾಲ ಕೇಳಬೇಕು. ಯಾಕೆ ಕೇಳಬೇಕು ಅಂದರೆ, ನಮಗೆ ಗೊತ್ತಿರುವಂತೆ ವೈಶಾಖ ಶುದ್ಧ ದಶಮಿ ಅವತ್ತು ಶ್ರೀನಿವಾಸನ ಕಲ್ಯಾಣ ಆಗಿತ್ತು. ಮದುವೆ ಆದಮೇಲೆ ಇಬ್ಬರು ಕೂಡ ಅಂದರೆ ಪದ್ಮಾವತಿ ಮತ್ತು ಶ್ರೀನಿವಾಸ ಎಲ್ಲೂ ಕೂಡ ಹೊರಗಡೆ ಹೋಗಲಿಲ್ಲ, ಪರ್ವತವನ್ನು ಏರಲಿಲ್ಲ. ಆರು ತಿಂಗಳುಗಳ ಕಾಲ ನಿರಂತರವಾಗಿ ಅಲ್ಲೇ ವಾಸ ಮಾಡಿದರು. ಆಮೇಲೆ ಹೊರಡುವಂಥ ಸಂದರ್ಭದಲ್ಲಿ ಬ್ರಹ್ಮದೇವರು ತಾವು ಬಂದು ಪೂಜೆ ಮಾಡ್ತಾರೆ. ಯಾವ ರಥದಲ್ಲಿ? ಶಮಿ ವೃಕ್ಷ ಏನಿದೆ ಅದರಿಂದ ನಿರ್ಮಾಣ ಮಾಡಿದಂತಹ ಒಂದು ರಥ ಅದು. ಆ ರಥದಲ್ಲಿ ಕೂಡಿಸಿ ನಂತರ ಅವರು ಕರ್ಕೊಂಡು ಹೋಗ್ತಾರೆ. ನಾವೇನು ಬ್ರಹ್ಮರಥೋತ್ಸವ ಅಂತ ಕರಿತೀವಿ, ಅದನ್ನೇ ಇಲ್ಲಿ ಈ ವರ್ಣನೆ ಮಾಡೋದು. ಅಂದ್ರೆ ಅರ್ಥ ಏನಾಯಿತು? ಈ ಶಮಿ ಬರೋಂಥ ಪ್ರಸಂಗನೇ ಈ ನವರಾತ್ರಿ ಉತ್ಸವದ ಸಂದರ್ಭದಲ್ಲಿ, ಮಹಾನವಮಿ ಅಥವಾ ದಶಮಿ ದಿವಸ ಏನು ಶಮಿ ಪೂಜೆ ಅಂತಿದೆ ಆ ಸಂದರ್ಭದಲ್ಲಿ. ಹಾಗಾದರೆ ಶ್ರೀನಿವಾಸ ಮತ್ತೆ ಪದ್ಮಾವತಿ ಅವರಿಬ್ಬರು ಬ್ರಹ್ಮದೇವರ ಕೈಲಿ ಪೂಜೆಯನ್ನು ತಗೊಂಡು ಹೊರಡೋ ಅಂಥ ದಿವಸ, ಅಂದರೆ ಎಲ್ಲ ಜನರಿಗೂ ಕೂಡ ಮಂಗಳವನ್ನು ಉಂಟು ಮಾಡಲಿಕ್ಕೆ ತಾವು ಪ್ರಯಾಣವನ್ನು ಮಾಡ್ತಾರೆ. ಆದ್ರಿಂದ ಈ ಒಂಬತ್ತು ದಿವಸಗಳ ಕಾಲ ನಿರಂತರವಾಗಿ ಈ ಶ್ರೀನಿವಾಸ ಕಲ್ಯಾಣವನ್ನು ಕೇಳಿದ್ರೆ ಬಹಳ ವಿಶೇಷ ಫಲ ಅಂತ ಹೇಳ್ತಾರೆ. ಈ ಶ್ರೀನಿವಾಸ ಕಲ್ಯಾಣವನ್ನು ಸಮಗ್ರವಾಗಿ ನಾವು ಕೇಳಬೇಕು, ನಾವು ಪಾರಾಯಣ ಮಾಡಬೇಕು ಅಂತಿದ್ದಾಗ ಇದೇ ಆಧ್ಯಾತ್ಮ ಚಿಂತನದ ಚಾನಲ್ನಲ್ಲಿ ಸಮಗ್ರ ಶ್ರೀನಿವಾಸ ಕಲ್ಯಾಣವನ್ನು ಒಂದೇ ಸಂಚಿಕೆಯಲ್ಲಿ ನೀವು ಆಲಿಸ್ಬೋದು. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ, ಅದನ್ನು ಗಮನಿಸಿ. ಹೀಗೆ ಶ್ರೀನಿವಾಸನ ಅನುಗ್ರಹವನ್ನು ಕೇವಲ ಒಂದೇ ಸಂಚಿಕೆಯ ಮುಖಾಂತರ ನಾವು ಕೇಳಿಕೊಂಡು ವಿಶೇಷ ಅನುಗ್ರಹವನ್ನು ಪಡಿಬಹುದು ಅಂತ ತಿಳಿಸ್ತಾ, ಮತ್ತೊಂದು ವಿಷಯ, ಪ್ರತಿನಿತ್ಯ ಮುತ್ತೈದೆಯರಿಗೆ ದಾನವನ್ನು ಮಾಡುವಂತಹ ಕ್ರಮನೂ ಕೂಡ ಇದೆ. ಅದು ಒಂದೊಂದು ದಿವಸ ಒಂದೊಂದು ವಿಧವಾದ ದಾನ. ಅದನ್ನು ಮಾಡಿದಾಗ ವಿಶಿಷ್ಟವಾದ ಫಲ ಇದೆ. ಪ್ರತಿಪತ್ತಿಥಿ ಬಂದಾಗ ಏನು ದಾನ ಕೊಡಬೇಕು ಮುತ್ತೈದೆಗೆ ಅಂದಾಗ, ಕೇಶ ಸಂಸ್ಕಾರಕ್ಕೆ ಅಂದರೆ ಬಾಚಣಿಗೆ ಅಥವಾ ತೈಲ ಇತ್ಯಾದಿಗಳ ದಾನವನ್ನು ಮಾಡೋದು. ದ್ವಿತೀಯ ತಿಥಿ ದಿವಸ ಒಂದು ರೇಷ್ಮೆ ವಸ್ತ್ರವನ್ನು ದಾನ ಮಾಡೋದು. ಮತ್ತು ತೃತೀಯ ತಿಥಿ ದಿವಸ ಕನ್ನಡಿ, ಸಿಂಧೂರ, ಗೋರಂಟಿ ಇತ್ಯಾದಿಗಳ ದಾನವನ್ನು. ಚತುರ್ಥಿ ದಿವಸ ಕಾಡಿಗೆ, ತಿಲಕ ಇವುಗಳ ದಾನ. ಇನ್ನು ಪಂಚಮಿ ದಿವಸ ಅನೇಕ ವಿಧ ಆಭರಣ ಅಂದರೆ ಗೆಜ್ಜೆ ಇತ್ಯಾದಿಗಳು ಇವುಗಳ ದಾನ. ಇನ್ನು ಷಷ್ಠಿ ದಿವಸ ತುಳಸಿ ಗಿಡ ಏನಿದೆ ಅದನ್ನು ದಾನ ಮಾಡೋದು. ಸಪ್ತಮಿ ದಿವಸ ಮನೆಗೆ ಕರೆದು ಅವರಿಗೆ ವಿಶೇಷವಾಗಿ ಭೋಜ್ಯ ಅಂದರೆ ಊಟವನ್ನು ಹಾಕಿಸೋದಾಗಲಿ ಅಥವಾ ಸಿಹಿ ಪದಾರ್ಥವನ್ನು ಕೊಡೋದಾಗಲಿ ಇದನ್ನು ಮಾಡೋದು. ಇನ್ನು ಎಂಟನೇ ದಿವಸ ಅಂದರೆ ಅಷ್ಟಮಿ ತಿಥಿ ವಿಶೇಷವಾಗಿ ದುರ್ಗಾರಾಧನೆಯನ್ನು ಮಾಡಿ ಆ ದುರ್ಗೆಯ ಒಂದು ಭಾವಚಿತ್ರವನ್ನು, ಒಟ್ಟಿನಲ್ಲಿ ಒಂದು ದಕ್ಷಿಣೆಯನ್ನು ಹೀಗೆ ದಾನವನ್ನು ಮಾಡೋದು. ಇನ್ನು ಒಂಬತ್ತನೇ ದಿವಸ ಆವತ್ತಿನ ದಿವಸ ಈ ಜೀವನೋಪಾಯಕ್ಕೆ ಬೇಕಾದ ವಸ್ತುಗಳು ಅಂದರೆ ಅಡುಗೆ ಮನೆಗೆ ಸಂಬಂಧಪಟ್ಟ ಪಾತ್ರೆಗಳಾಗ್ಬೋದು, ಇವುಗಳನ್ನೆಲ್ಲ ದಾನವನ್ನು ಕೊಡೋದು. ಇನ್ನು ದಶಮಿ ದಿವಸ ಬಂದಾಗ ಸಮಗ್ರವಾಗಿ ಇಷ್ಟು ದಿವಸಗಳಲ್ಲಿ ಏನೇನು ದಾನವನ್ನು ಕೊಟ್ಟಿರ್ತೀರಿ ಅದಕ್ಕೆ ಸೇರಿಸಿ ಉತ್ತಮವಾದ ದಕ್ಷಿಣಾಪೂರ್ವಕವಾಗಿ ಈ ನವರಾತ್ರಿ ಉತ್ಸವದ ಅಂಗವಾಗಿ ಸಮಾಪ್ತಿ ರೂಪದಲ್ಲಿ ಅವತ್ತಿನ ದಿವಸ ದಾನವನ್ನು ಕೊಡೋದು. ಹೀಗೆ ಒಂಬತ್ತು ದಿವಸಗಳಲ್ಲೂ ಮಾಡುವಂತಹ ವಿಶೇಷವಾದ ದಾನಗಳಿಗೆ ವಿಶಿಷ್ಟವಾದ ಫಲವನ್ನು ದುರ್ಗಾದೇವಿ ಅನುಗ್ರಹಿಸ್ತಾಳೆ.
ಇನ್ನು ಅಶೋಕ ಪುಷ್ಪ ಪೂಜೆ ಅಂತ ಇದೆ. ಇದನ್ನ ಪ್ರತಿಪತ್ತಿಥಿಯಿಂದಲೇ ಆರಂಭಿಸಿ ಪ್ರತಿನಿತ್ಯ ಮಾಡುವಂಥ ಕ್ರಮ ಇದೆ. ಯಾಕೆ ಅಂತಂದ್ರೆ ಆಯುರ್ವೇದ ಶಾಸ್ತ್ರ ಹೇಳುತ್ತೆ, ಈ Navaratri ಕಾಲದಲ್ಲಿ ಈ ಅಶೋಕ ಪುಷ್ಪ ಅಥವಾ ಅಶೋಕ ಪತ್ರೆ ಎರಡನ್ನ ದುರ್ಗಾದೇವಿಗೆ ಸಮರ್ಪಣೆ ಮಾಡಿ ನೀವು ಅದನ್ನ ಸ್ವೀಕಾರ ಮಾಡ್ತೀರಿ ಅಂತಾದ್ರೆ ಆಗ ಯಾರಿಗೆ ಸಂತಾನ ಆಗಿಲ್ವೋ ಅಂಥವ್ರಿಗೆ ಉತ್ತಮವಾದ ಸಂತಾನ ಭಾಗ್ಯ ದೊರೆಯುತ್ತೆ. ಯಾಕೆಂದ್ರೆ ಸೀತಾದೇವಿಯು ಕೂಡ ಅಶೋಕ ವೃಕ್ಷ ಪೂಜೆಯನ್ನು ಮಾಡಿದ್ಲು ಅಂತ ಉಲ್ಲೇಖವನ್ನ ಶಾಸ್ತ್ರ ಮಾಡುತ್ತೆ. ಹಾಗಾಗಿ ವೃಕ್ಷಕ್ಕೆ ಪೂಜೆ, ಅದರ ಹೂವನ್ನು ಸ್ವೀಕಾರ ಮಾಡೋದು, ಅದನ್ನು ಇನ್ನೊಬ್ರಿಗೆ ಕೊಡೋದು, ದೇವತೆಗಳಿಗೆ ಸಮರ್ಪಣೆ ಮಾಡಿ ಮತ್ತೆ ಸ್ವೀಕಾರ ಮಾಡೋದು, ಅಥವಾ ಅದರ ಪತ್ರೆ ಎಲೆಗಳೇನಿರುತ್ತೆ ಅದನ್ನ ಕೊಟ್ಟು ಸ್ವೀಕಾರ ಮಾಡೋದು, ದೇವರಿಗೆ ಸಮರ್ಪಣೆ ಮಾಡೋದು, ಅಂದರೆ ಲಕ್ಷ್ಮೀ ನರಸಿಂಹನಿಗೆ ಮತ್ತೆ ಸ್ವೀಕಾರ ಮಾಡೋದು. ಹೀಗೆ ಮಾಡಿದಾಗ ಯಾವುದೇ ಶೋಕಕ್ಕೆ ಅವಕಾಶ ಇಲ್ಲ. ಶೋಕ ಅಂದರೆ ದುಃಖ, ದುಃಖಕ್ಕೆ ಅವಕಾಶ ಇರಲ್ಲ ಅಂತ ಈ ಅಶೋಕ ಪುಷ್ಪ ಪೂಜೆಗೂ ವಿಶೇಷವಾಗಿ ಇಲ್ಲಿ ಪ್ರಾಧಾನ್ಯವನ್ನ ಕೊಟ್ಟಿದ್ದಾರೆ. ಹೀಗೆ ನವರಾತ್ರಿಯ ಉತ್ಸವದಲ್ಲಿ ಪ್ರತಿಯೊಂದು ಪೂಜೆಗಳನ್ನು ವೈಭವದಿಂದ ಶಾಸ್ತ್ರೋಕ್ತ ಪ್ರಕಾರವಾಗಿ ಹಿರಿಯರಿಂದ ತಿಳಿದುಕೊಂಡು ವಿಶೇಷವಾಗಿ ಆಚರಿಸಿ ಆ ನವದುರ್ಗೆಗಳ ಪೂರ್ಣ ಅನುಗ್ರಹವನ್ನ ಪಡೆದುಕೊಳ್ಳಿ ಅಂತ ತಿಳಿಸ್ತಾ, ವಿಶೇಷವಾಗಿ ಪುತ್ತಳಿಕಾ ಪೂಜೆ ಅಂದರೆ ಮನೆಗಳಲ್ಲೆಲ್ಲ ಅನೇಕ ತರಹದ ಗೊಂಬೆಗಳನ್ನು ಕೂಡಿಸೋದಿದೆ. ಅದೇನು ಅಂದರೆ ಗೊಂಬೆಗಳನ್ನು ಕೂಡಿಸ್ಬೇಕಾದ್ರೆ ಇಡೀ ರಾಮಾಯಣ ನೆನಪಿಸೋ ಥರ ಇರುತ್ತೆ. ಕೆಲವ್ರು ಮನೇಲಿ ಹಾಗೆ ಕೂಡಿಸಿರ್ತಾರೆ, ಕೆಲವರು ಇಡೀ ಕೃಷ್ಣನ ಚರಿತ್ರೆಯನ್ನೇ ನೆನಪಿಸೋ ಥರ ಕೂಡಿಸಿರ್ತಾರೆ. ಬಹಳ ಉತ್ತಮ ಇದು. ಆದರೆ ಹೇಗೇಗೋ ಗೊಂಬೆಗಳನ್ನು ಕೂಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಗೇಗೋ ಕೂಡಿಸ್ಬೇಡಿ. ಮೊದಲನೇದಾಗಿ ಪಟ್ಟದ ಗೊಂಬೆ ಅಂತ ಇರುತ್ತೆ ಮನೆಯಲ್ಲಿ. ನಮ್ಮ ಹಿರಿಯರೆಲ್ಲ ಹಿಂದಿನ ಕಾಲದವರು ತಾವು ಪೂಜೆ ಮಾಡ್ಕೊಳ್ತಾ ಎರಡು, ಒಂದು ಶ್ರೀನಿವಾಸ ಪದ್ಮಾವತಿ ಅಂತ ಎರಡು ಏನಿದೆ ಆ ಮೂರ್ತಿಗಳು, ಅದನ್ನು ಮೇಲಕ್ಕೆ ಮೊದಲನೇ ಒಂದು ಸ್ತರದಲ್ಲಿ ಕೂಡಿಸ್ಬೇಕು. ಅದಾದ ಮೇಲೆ ಬ್ರಹ್ಮದೇವರು, ವಾಯುದೇವರು, ಈ ತರಹದ ಈ ದೇವತೆಗಳ ಕ್ರಮ ಅಂದರೆ ತಾರತಮ್ಯಕ್ಕೆ ಅನುಗುಣವಾಗಿ ಸರಿಯಾಗಿ ಆ ಗೊಂಬೆಗಳನ್ನು ಕೂಡಿಸ್ತಾ ಹೋಗಬೇಕು. ಮತ್ತೆ ಮೊದಲನೇ ದಿವಸ ಯಾವಾಗ ಪೂಜೆಯನ್ನು ಪ್ರಾರಂಭಿಸಿರ್ತೀರಿ ಆಗ ಮೇಲೆ ಇರುವಂಥ ಗೊಂಬೆ ಏನಿರುತ್ತೆ ಅದಕ್ಕೆ ಕುಲದೇವತೆ, ನಮ್ಮ ನಮ್ಮ ಕುಲದೇವತೆ ಯಾರಿದ್ದಾರೆ ಅಂಥ ಕುಲದೇವತೆಯನ್ನು ವಿಶೇಷವಾಗಿ ಅಲ್ಲಿ ಆರಾಧನೆ ಮಾಡಿ ಒಂಬತ್ತು ದಿವಸಗಳ ಕಾಲ ನಿರಂತರವಾಗಿ ನಮ್ಮ ಮನೆಯಲ್ಲಿದ್ದು ಅನುಗ್ರಹಿಸುವಂಥ ಪ್ರಾರ್ಥನೆಯನ್ನು ಮಾಡುವಂಥ ವಿಶಿಷ್ಟವಾದ ಪೂಜೆ. ಅದನ್ನ ಪುತ್ತಳಿಕಾ ಪೂಜೆಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾರೆ. ಇಂತಹ ನವರಾತ್ರೋತ್ಸವ ಕಾಲದಲ್ಲಿ ವಿಶೇಷವಾಗಿ ನವದುರ್ಗೆಯರ ಆರಾಧನೆಯನ್ನು ಮಾಡ್ತಾ, ಶ್ರೀನಿವಾಸ ದೇವರ ಆರಾಧನೆಯನ್ನು ಮಾಡ್ತಾ, ಹಾಗೆ ಎಲ್ಲ ಆಯುಧಗಳ ಅಭಿಮಾನಿ ದೇವತೆಗಳು, ಹಾಗೆ ಶಮಿ ವೃಕ್ಷದ ಅಭಿಮಾನಿ ದೇವತೆ, ಹಾಗೆ ಅಶೋಕ ಪುಷ್ಪದ ಅಭಿಮಾನಿ ದೇವತೆ, ಇವನ್ನೆಲ್ಲ ಆರಾಧನೆ ಮಾಡಿ ವಿಶಿಷ್ಟವಾದ ಅನುಗ್ರಹವನ್ನು ಎಲ್ಲರೂ ಪಡೆದುಕೊಳ್ಳಿ. ಇದು ಒಂದು ಪರ್ವಕಾಲ. ಇಂಥ ಪರ್ವಕಾಲ ಮತ್ತೆ ಮತ್ತೆ ಸಿಗೋದು ಕಷ್ಟ, ವರ್ಷಕ್ಕೊಮ್ಮೆ ಬರುತ್ತೆ. ಆದ್ದರಿಂದ ವಿಶಿಷ್ಟವಾಗಿ ಇದನ್ನು ಆಚರಿಸಿ ಪೂರ್ಣ ಆ ನವದುರ್ಗೆಯರ ನರಸಿಂಹದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಆ ನವದುರ್ಗೆಯರ, ಲಕ್ಷ್ಮೀ ನರಸಿಂಹನ ಹಾಗೂ ಶ್ರೀನಿವಾಸನ ಹಾಗೂ ಎಲ್ಲ ದೇವತೆಗಳ ಅನುಗ್ರಹ ಪೂರ್ಣ ದೊರೆಯಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಹಾಗೆ ಮತ್ತೊಂದನ್ನು ಮರೆಯೋ ಹಾಗೆ ಇಲ್ಲ, ನೀವು ಎಲ್ಲ ಕರ್ಮವನ್ನು ಮಾಡಿ ಅಂತೆ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಶ್ರೀಕೃಷ್ಣಾರ್ಪಣವನ್ನು ಮಾಡಲೇಬೇಕು. ಅಂಥ ಕೃಷ್ಣಾರ್ಪಣದೊಂದಿಗೆ ವಿಶಿಷ್ಟವಾಗಿ ವಿಜೃಂಭಣೆಯಿಂದ ಈ ನವರಾತ್ರೋತ್ಸವವನ್ನು ಆಚರಿಸ್ತಾ ಭಗವಂತನಿಗೆ ಅರ್ಪಣೆ ಮಾಡಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.